ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮುಖಂಡರು ಹಾಗೂ ಬಮುಲ್ ನಿರ್ದೇಶಕರಾದ ಶ್ರೀ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರನ್ನ ಜೆಡಿಎಸ್ ಪಕ್ಷಕ್ಕೆ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ತಾಲೂಕಿನ ಜೆಡಿಎಸ್ ಕಚೇರಿಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಬಿ ಮುನೇಗೌಡ, ಪಕ್ಷದ ಅಧ್ಯಕ್ಷರಾದ ಆರ್ ಮುನೇಗೌಡ ಹಾಗೂ ಹಲವಾರು ಮುಖಂಡರುಗಳ ನೇತೃತ್ವದಲ್ಲಿ ಸೇರ್ಪಡೆ ಕಾರ್ಯಕ್ರಮ ನಡೆಯಿತು. ನಂತರ ಮಾಜಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ಇರಿಗೇನಹಳ್ಳಿ ಶ್ರೀನಿವಾಸ್ ಅವರು ಜೆಡಿಎಸ್ ಮೂಲಕವೇ ತಮ್ಮ ರಾಜಕೀಯ ಜೀವನವನ್ನು ಆರಂಭಿಸಿದರು. ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ನಂಬಿಕೆ ಇಟ್ಟು ಅವರು ಮರಳಿರೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ದೇವನಹಳ್ಳಿ ಕ್ಷೇತ್ರದಲ್ಲಿ ಅಪಾರ ಜನಬೆಂಬಲ ಹೊಂದಿರುವ ಅವರು ಈ ಹಿಂದೆ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರಾಗಿ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ರೈತರ ಮತ್ತು ಹೈನುಗಾರರ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವ ಅವರು ಮರು ಸೇರ್ಪಡೆಯಿಂದ ಪಕ್ಷಕ್ಕೆ ಹೊಸ ಹುರುಪು ಬಂದಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಬಿದಲೂರು ವಿಎಸ್ಎಸ್ಎನ್ ಅಧ್ಯಕ್ಷರಾದ ಮಂಜುನಾಥ್, ಯುವ ಘಟಕದ ಅಧ್ಯಕ್ಷರಾದ ಟಿ ರವಿ, ಮಹಿಳಾ ಘಟಕದ ಅಧ್ಯಕ್ಷರಾದ ಮೀನಾಕ್ಷಮ್ಮ, ಮುಖಂಡರಾದ ಎಸ್ಎಲ್ಎನ್ ಮುನಿರಾಜು, ಕಾರಹಳ್ಳಿ ದೇವರಾಜ್, ಚಿನ್ನಕೆಂಪನಹಳ್ಳಿ ಆನಂದ್, ದೊಡ್ಡಸೋಣೆ ಮುನಿರಾಜು, ಭೀಮರಾಜ್, ಜಗದೀಶ್, ಮುನಿನಂಜಪ್ಪ ಹಾಗೂ ಹಲವಾರು ಮುಖಂಡ ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ಕಾರ್ಯದರ್ಶಿಗಳು ಸಹ ಜಾಸ್ತಿ ಜನ ಭಾಗವಹಿಸಿದ್ದಾರೆ. ಅಧ್ಯಕ್ಷರ ಜೊತೆಗೆ ಕಾರ್ಯದರ್ಶಿಗಳು ಹೇಳೋದು ಇಷ್ಟೇ, ನಾನು ನೀವು ಎಲ್ಲೋ ಒಂದ್ ಕಡೆ ಎಷ್ಟು ದಿವಸ ನಾನೇನು ನೀವು ಬಿಜೆಪಿ ಸಹಕಾರ ಕೊಡಿ ಅಂತ ಯಾವತ್ತೂ ಒಬ್ಬ ಕಾರ್ಯದರ್ಶಿಗೂ ನಾನು ಹೇಳಿಲ್ಲ, ಒಬ್ಬ ಅಧ್ಯಕ್ಷರಿಗೂ ಹೇಳಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ನಮ್ದು ದೇವೇಗೌಡರ ಆದಿಯಾಗಿ ಏನ್ ನಮ್ಮ ರಾಷ್ಟ್ರಾಧ್ಯಕ್ಷರು ದೇವೇಗೌಡರು, ಕುಮಾರಣ್ಣವರು ರಾಜ್ಯಾಧ್ಯಕ್ಷರು, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬೆಳೆದಿರೋದು. ಆ ದಿಕ್ಕಲ್ಲಿ ನೀವು ನಾವೆಲ್ಲ ಒಟ್ಟಿಗೆ ಪಕ್ಷ ಕಟ್ಟುವಂತ ಕೆಲಸ ನೀವು ನಾವೆಲ್ಲ ಸೇರಿ ಮಾಡೋಣ ಅಂತ ಎಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲೋ ಒಂದ್ ಕಡೆ ನಾನು ಈ ಸೇರ್ಪಡೆ ಕಾರ್ಯಕ್ರಮ ನಿಗದಿ ಆದಾಗ ಕೆಲವು ಲೀಡರ್ಸ್ಗೆಲ್ಲ ಫೋನ್ ಮಾಡಿದಾಗ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳ ಬಗ್ಗೆನೂ ನನ್ನ ಹತ್ರ ಅವರು ಇವರು ಕೆಲವರು ಇಲ್ಲ, ನಾವು ಬರಲಿಲ್ಲ, ನಮ್ಮನ್ನು ಬಂದು ಮಾತಾಡಿಲ್ಲ ಅಂತ ಅಲ್ಲಲ್ಲಿ ಕೇಳ್ಪಟ್ಟಿದ್ದೀನಿ. ನಾನು ಅದನ್ನ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ, ಶಾಸಕರ ಗಮನಕ್ಕೆ ತರುವಂತ ಕೆಲಸ ಮಾಡ್ತೀನಿ. ನಾನು ಒಟ್ಟಿಗೆ ಹೋಗಿ ಅವ್ರ ಜೊತೆ ಬೇಕಾದ್ರೆ ಅದನ್ನೆಲ್ಲ ಸರಿಪಡಿಸುವಂತ ಕೆಲಸ ಮುಂದಿನ ದಿನ ಮಾಡೋಣ ಅಂತ ಹೇಳ್ತಾ, ನನಗೇನು ಇವತ್ತು ನೀವೆಲ್ಲರೂ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತ್ತೊಮ್ಮೆ ನನ್ನ ಆಹ್ವಾನ ಮಾಡಿದ್ದೀರಾ. ನಿಮ್ಮೆಲ್ಲರ ಅಭಿಮಾನಿಯಾಗಿ ಸೇವೆ ಸಲ್ಲಿಸ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಸಹಕಾರ ಇಷ್ಟು ದಿವಸ ಹೆಂಗಿತ್ತೋ ಅದು ಮುಂದುವರ್ಕೊಂಡು ಹೋಗ್ಲಿ. ನನ್ನ ಸಹಕಾರನೂ ಎಲ್ಲರಿಗೂ ಇದ್ದೇ ಇರ್ತದೆ ಅಂತ ಹೇಳ್ತಾ, ಏನು ಪಕ್ಷ ಒಂದಿರಲೇಬೇಕು. ಪಕ್ಷ ಇಲ್ಲದೆ ಇದ್ರೆ ಯಾರು ಏನು ಮಾಡ್ಲಿಕ್ಕೆ ಆಗಲ್ಲ. ನಂಗೆ ಅದೆಲ್ಲ ಗೊತ್ತಿದೆ. ನಮ್ಮ ತಂದೆ ಕಾಲದಿಂದನೂ ನಾವು ಜನತಾ ಪರಿವಾರದಲ್ಲಿ ಬಂದಿರೋರೆ. ಬಹುತೇಕ ಈ ಒಂದ್ಸರಿ ನಾವೇನೋ ನಮ್ಮ ತಂದೆಯವರೇನು ಅದನ್ನ ಬೇರೆ ಪಾರ್ಟಿಗೆ ಓಟ್ ಹಾಕೋ ನೋವು ಪಟ್ಕೊಂಡೇ ಹಾಕಿರೋದು.